ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
Ballari ಜಿಲ್ಲೆಯಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರತಕ್ಕಂಥ ಈ ಸಮಾಜ, ಹಂಗಾಗಿನೇ ಇಲ್ಲಿ ಮೀಸಲಾತಿಯನ್ನು ಹೆಚ್ಚಿರೋದು. ಈ ಜನಾಂಗದವರಿಗೆ ಶೋಷಿತ ಜನ ಇದೆಲ್ಲ, ಬಡವರು, ಟ್ರೈಬಲ್ಸ್, ಬುಡಕಟ್ಟು ಜನ, ಇವರಿಗೆ ಒಂದು ಸರಳ ರೀತಿಯಲ್ಲಿ ಮದುವೆಗಳಾಗಬೇಕು ಅನ್ನುವಂಥ ಕಾನ್ಸೆಪ್ಟ್ ಅನ್ನ ಕುಲ್ದೀಪ್ ಸಿಂಗ್ ಆಯೋಗ ರಚನೆ ಮಾಡಿದ ನಂತರ ಎಲ್ಲಾ ಕಡೆ ರಾಜ್ಯದಲ್ಲಿ ಭವನಗಳನ್ನ ಕಟ್ತಾ ಇದ್ದಾರೆ. ಆ ಭವನ ಕಟ್ಟಂತ ಉದ್ದೇಶ ಏನು? ಈ ಜನರಿಗೆ ಕಡಿಮೆ ದರದಲ್ಲಿ ಮದುವೆಗೆ ಏನು ಭವನಗಳು ಸಿಗಬೇಕು ಅಂತೇಳಿ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿರ್ತಕ್ಕಂಥ ಒಂದು ಭವನಗಳು ಈ ವಾಲ್ಮೀಕಿ ಭವನ ರಾಜ್ಯದಲ್ಲಿ ಮತ್ತು ನಮ್ಮ ಜಿಲ್ಲೆಯಲ್ಲಿ ಕೂಡ 2012ರಿಂದ 16ರವರೆಗೆ ಆ ಕಟ್ಟಡ ನಿರ್ಮಾಣ ಮಾಡಿದ್ದಾರೆ. ನೋಡಿ, 16ರಿಂದ 24ರವರೆಗೆ ವಿತೌಟ್ ಟೆಂಡರ್, ಯಾವುದೇ ಟೆಂಡರ್ ಇಲ್ಲದೆ ಇವತ್ತು ಭವನವನ್ನು ನಡೆಸಿರ್ತಕ್ಕಂಥ ಇತಿಹಾಸ ನೋಡ್ತಾ ಇದೆ. ಈ ಸಂಬಂಧಪಟ್ಟಂಗೆ ಈಗಾಗಲೇ ಬಹಳಷ್ಟು ದೂರುಗಳನ್ನು ನಾವು ನೀಡಿವಿ. ಯಾಕಂತಂದ್ರೆ ಈ ಭವನದಲ್ಲಿ 2016ಕ್ಕೆ ನಮ್ಮ ಕೈ ಸೇರಿದ ಮೇಲೆ ಇಲ್ಲಿವರೆಗೂ ಯಾವುದೇ ಲೆಕ್ಕಪತ್ರಗಳು ಇವತ್ತು ಕೊಟ್ಟಿಲ್ಲ. ಈಗಾಗಲೇ 30,000 ಈಗ ನಾವು DD ಕೊಡ್ತೀವಿ, 20,000 ಕ್ಲೀನ್ ಅಂತ ಕೊಡ್ತೀವಿ, ಅಲ್ಲಿ 50,000 ಆಯ್ತು. ಮತ್ತೆ ಬೇರೆ ಖಾಸಗಿಯವರು 1.5ರಿಂದ 1.30ರವರೆಗೆ ಖಾಸಗಿಯವರು ವಸೂಲಿ ಮಾಡ್ತಾರೆ. ಅಂದ್ರೆ 2 ಲಕ್ಷ. ಇವತ್ತು ಯಾವ ಉದ್ದೇಶಕ್ಕೆ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಯಾವ ಉದ್ದೇಶಕ್ಕೆ ಈ ಜನಗಳಿಗೆ ಕೈ ಎಟಕದಲ್ಲಿ ಸಿಗಬೇಕು ಭವನ ಅನ್ನುವಂತ ನಿರ್ಮಾಣ ಮಾಡಿದ್ರು, ಆ ಭವನಕ್ಕೆ ಇವತ್ತು ಕುಂದು ಬಂದಿದೆ. ಹಾಗಾಗಿ ನಾವೇನ್ ಹೇಳ್ತಾ ಇದೀವಿ, ವಾಲ್ಮೀಕಿ ಭವನದಲ್ಲಿರ್ತಕ್ಕಂಥ ಎಲ್ಲಾ ಸವಲತ್ತನ್ನ ಸರಳೀಕರಣ ಮಾಡಬೇಕು, ಬಡವರಿಗೆ ಸಿಗಂಗ ಆಗ್ಬೇಕು ಅನ್ನುವಂಥ ಒತ್ತಾಯ. ಹಂಗಾಗನೇ 16ರಿಂದ 24ರ ತನಕ ನಡೆದಿರ್ತಕ್ಕಂಥ ಈ ಭ್ರಷ್ಟಾಚಾರ ಇದೆಯಲ್ಲ, ಎಷ್ಟಾಗಿದೆ ನಾವು ನಿನ್ನೆ ಲೆಕ್ಕಾಚಾರ ಮಾಡಿದ್ರೆ ಒಂದು ವರ್ಷಕ್ಕೆ ಮಿನಿಮಮ್ ಒಂದು 100 ಮದುವೆ ಆಗ್ತದೆ ಅಂತ ನಾವು ಒಂದು ಅಂದಾಜಿಟ್ಟಿ. ನಾವು ಒಂದು 100 ಮದುವೆಗೆ 50,000 ಅಂತ ಇದ್ರು ಕೂಡ ಇಂಟು ನಾವು ಕೇವಲ ಒಂದೇ ತಿಂಗಳ ಮದುವೆ 100 ಮದುವೆ ಅಂದ್ರೂ ಕೂಡ ನಾವು ಸುಮಾರು ಲಕ್ಷಾಂತರ ಹಣವನ್ನ ಇವತ್ತು ಒಂದು ವರ್ಷಕ್ಕೆ ಆಗ್ತದೆ. ಹಾಗಾಗಿ ಈ ಏನಿದೆಲ್ಲ ಈ ಒಂದು ಭವನದ ಇಡೀ ಅಧೀನದಲ್ಲಿರ್ತಕ್ಕಂಥವ್ರು ಇದಕ್ಕೆ ಅಧ್ಯಕ್ಷರು ಜಿಲ್ಲಾಧಿಕಾರಿಗಳು. ಜಿಲ್ಲಾಧಿಕಾರಿಗಳು ಯಾಕೆ ಗಮನಕ್ಕೆ ತಗೊಳ್ಳಿಲ್ಲ? ಜಿಲ್ಲಾಧಿಕಾರಿಗಳು ಯಾಕೆ ಬರ್ಲಿಲ್ಲ? ಈ ಗಂಭೀರತೆಯನ್ನು ನಾವು ಜಿಲ್ಲಾಧಿಕಾರಿ ಪ್ರಶ್ನೆ ಮಾಡಬೇಕು ಅಂತ ಬಂದಿರೋದು. ಯಾಕೆ 16ರಿಂದ 24ರ ತನಕ ಜಿಲ್ಲಾಧಿಕಾರಿಗಳೇ ಅಧ್ಯಕ್ಷರಾಗಿರುವುದರಿಂದ ಈ ಭ್ರಷ್ಟಾಚಾರ ಮಾಡೋದಕ್ಕೆ ಯಾಕೆ ಬಿಟ್ರಿ? ನೋಡಿ, ಈ ಶಾಮಿಯಾನ ಬೇರೆ ಬೇರೆ ಯಾವುದೇ ಟೆಂಡರ್ ನೋಡಿ, ನಿನ್ನೆ ಹೇಳ್ತಾರೆ, ಇನ್ನೊಂದು ಅವರ ಸಮಾಜ ಕಲ್ಯಾಣ ಇಲಾಖೆಯವರು ಹೇಳ್ತಾ ಇದ್ರು. ನೋಡಿ, ಈಗ ಸಹಕಾರ ಸಂಘಗಳ ನಿಬಂಧನೆಗಳೇನಿದಾವೆ, ಅದ್ರ 4 ಜನ ಡೈರೆಕ್ಟರ್ಸ್ ಇದ್ದಾರೆ. ಆ ನಿಬಂಧನೆಗಳ ಪ್ರಕಾರ ನಾವು ಜಿಲ್ಲಾಧಿಕಾರಿ ಅಧ್ಯಕ್ಷ ಇರ್ತಾರೆ, ನೀವು ಇದು ಮಾಡಬಹುದಾಗಿತ್ತು ಅಂತ ಹೇಳ್ತಾರೆ ಅವ್ರು.
ನಾವು ಅದೇ ಹೇಳೋದು, 2016ರಿಂದ ಇಲ್ಲಿವರೆಗೆ ನಡೆದಿರ್ತಕ್ಕಂಥದ್ದನ್ನ ಪ್ರಕರಣವನ್ನು ಒಂದು ಸಮಗ್ರ ತನಿಖೆಗೆ ಒಳಪಡಿಸಬೇಕು. ಭ್ರಷ್ಟಾಚಾರ ಆಗಿದೆ ಅಂತ ನಮ್ಮ ಆರೋಪ. ಆಗಿಲ್ಲ ಇದೆಯಾ? ಯಾರು ಹೇಳ್ಬೇಕು? ನೀವು ಒಂದು ಕಮಿಟಿ ಮಾಡಿ. ನಾವು ಜಿಲ್ಲಾಧಿಕಾರಿಗಳು ಒಂದು ಮಾತು ಹೇಳಿದೀವಿ, ಇದೊಂದು ಕಮಿಟಿ ರಚನೆ ಮಾಡಿ. ಕಮಿಟಿ ರಚನೆ ಮಾಡಿದ್ರೆ ಯಾವ ಉದ್ದೇಶಕ್ಕೆ ಇವತ್ತು ಭವನ ಬಂದಿತ್ತು, ಅದು ಬಂದಿಲ್ಲ, ಆಗಿಲ್ಲ. ಈ ವಿಚಾರ ಬೆಳಕಿಗೆ ಬಂದಿದ್ದಾಗ ನಾನು ನನ್ನ ಮೊನ್ನೆ 30,000 ನಾನು DD ಕಟ್ಟಿದ್ದೀನಿ, ನಾನು ಅದ್ರಲ್ಲಿ ವಂಚಿತವನೇ. ನಾನು ಪ್ರಕರಣವನ್ನು ಬಂದಾಗ ನಾನು ಹೋಗಿ ಅವ್ರ ಪ್ರಶ್ನೆನೂ ಮಾಡಿದ್ದೀನಿ. ಹಂಗಾಗಿನೇ ಇದನ್ನು ಕೆಲವರು ದುರುಪಯೋಗ ಮಾಡೋದಕ್ಕೆ ಎಲ್ಲರೂ ಪ್ರಯತ್ನ ನಡೆಸ್ತಾರೆ. ನಾವು ಹೇಳೋದಿಷ್ಟೇ, ಒಂದು ಸಮಾಜ ಒಂದು ಒಗ್ಗಟ್ಟಾಗಿರ್ಬೇಕು. ಅಂದ್ರೆ ಈ ಒಂದು ತುಳಿತಕ್ಕೊಳಗಿರ್ತಕ್ಕಂಥ ಈ ಸಮಾಜದಲ್ಲಿರ್ತಕ್ಕಂಥ ಎಲ್ಲರೂ ಒಳಗುಡ್ಡಿ ಸಾಧಕ ಬಾಧಕ ಕಷ್ಟ ಸುಖ ಅವರು ನಾವು ಎಲ್ಲರೂ ಸೇರಿ, ಇದು ಎಲ್ಲರೂ ಸೇರಿ ಪಕ್ಷಾತೀತವಾಗಿ ಇವತ್ತು ನಾವು ಈ ಸಮಾಜವನ್ನು ಉಳಿಸ್ಬೇಕಾಗಿದೆ, ಈ ಭವನವನ್ನು ಉಳಿಸ್ಬೇಕಾಗಿದೆ. ಹಂಗ ಏನ್ ಹೇಳ್ತಾರೆ ಕೆಲವು ಜನ, ಕೆಲವು ಕಡೆ ಬೆಳಗಾಂ, ಬೇರೆ ಬೇರೆ ಕಡೆ. ಈಗ ನನಗೆ ಉದಾಹರಣೆ ಹಡಗಲಿ ಒಳಗೆ ಬಂಜಾರ ಸಮುದಾಯಕ್ಕೆ ಮೊನ್ನೆ ಇವತ್ತು ತಾಲೂಕ್ ಪಂಚಾಯತಿ ಏನಿದೆಯಲ್ಲ, ಆ ಇವತ್ತು ಅಂಬೇಡ್ಕರ್ ಭವನ ಕೊಟ್ಟಿದ್ದಾರೆ, ಜಗಜೀವನ್ ರಾಮ್ ಭವನ ಕೊಟ್ಟಿದ್ದಾರೆ, ಬಂಜಾರ ಭೂಮಿ ಕೊಟ್ಟಿದ್ದಾರೆ. ಈ ಸಮಾಜಕ್ಕೆ ನಾನು ಹೇಳ್ತಾ ಇದೀವಿ ಅಂದ್ರೆ ಈ ಭವನವನ್ನ ಸರಳೀಕರಣ ಮಾಡೋದಕ್ಕೆ ಸರ್ಕಾರ ಮತ್ತು ಜಿಲ್ಲಾಧಿಕಾರಿಗಳು ಗಂಭೀರವಾಗಿ ತಗೊಳ್ಬೇಕು.
ನಮ್ಮ ವಾಲ್ಮೀಕಿ ಸಮುದಾಯ ಬಾಂಧವರೆಲ್ಲ ಬಂದಿರೋ ಕಾರಣ ಏನಂದ್ರೆ, ವಾಲ್ಮೀಕಿ ಭವನದಲ್ಲಿ ಒಂದು ಸಮಿತಿ ಸದಸ್ಯರು 2012ರಲ್ಲಿ ತಯಾರಾಗಿದ್ದಲ್ಲಿದ್ದ ಅವರೇ ಹಳೆಯರನ್ನೇ ಇಟ್ಕೊಂಡಾರ. ಅವರು ಮತ್ತು ಪ್ಲಸ್ ಅಲ್ಲಿ ಆಫೀಸರ್ಗಳು ಸೇರಿ ಅವ್ಯವಹಾರಗಳು ನಡೆಯಲುತ್ತಿದ್ದಾವೆ. ಇಲ್ಲಿವರೆಗೆ ಅದರ ಆಡಿಟ್ ಕೂಡ ಕೊಟ್ಟಿಲ್ಲ. ಹಂಗಾಗಿ ನಮ್ಗೊಂದು ಶಾಮಿನ ಅವೆಲ್ಲ ಟೆಂಡರ್ ಪ್ರಕ್ರಿಯೆ ಕರಿಬೇಕು. ಇಲ್ಲಿವರೆಗೆ ಟೆಂಡರ್ ಕರೆದಿಲ್ಲ. ಆಮೇಲೆ ಸ್ವಚ್ಛತೆ ಇಲ್ಲ, ಬದಲಾವಣೆ ಬೇಕು, ಮತ್ತೆ ಆಡಿಟ್ ಲೆಕ್ಕಾಚಾರ ಕೊಡ್ಬೇಕು.
ಬದಲಾವಣೆ ಬೇಕು,
ಎಷ್ಟು ವರ್ಷಕ್ಕೆ ಕೊಟ್ಟಿಲ್ಲ ಆಡಿಟ್?
2012 ಆದಲ್ಲಿತ್ತು, ಇವಾಗ 13 ವರ್ಷ ಆಯ್ತು.
13 ವರ್ಷ
ಆಮೇಲೆ ಶಾಮಿಯಾನು ಪ್ರತಿ ಭವನದಲ್ಲಿ ಟೆಂಡರ್ ಕರೆದು ಅವ್ರಿಗೆ ಒಂದು ಇದು ಕೊಡ್ತಾರೆ. ನಮ್ಮ ಒಂದು ಸಮುದಾಯ ಭವನಕ್ಕೆ ಒಂದು ವರ್ಷಕ್ಕೆ ಇಷ್ಟಂತ ಟೆಂಡರ್ ಕರೆದ್ರೆ ಇಷ್ಟು ಅಮೌಂಟ್ ಉಳಿದ್ರೆ ಅದು ನಮ್ಮ ಸಮುದಾಯ ಇದಕ್ಕೆ ಕೆಲ್ಸಕ್ಕೆ ಬರ್ತೈತೆ ಅಂತ ನಮ್ಮ ಒಂದು ಉದ್ದೇಶ.
ಸಮಾಜಕ್ಕೆ ಬರ್ತದೆ.
ಸಭೆ ಸದಸ್ಯರು ಕೂಡ ಚೇಂಜ್ ಮಾಡ್ಬೇಕು. ಅದ್ರಲ್ಲಿ ಒಬ್ರು ಗಿರಿಮಲ್ಲಪ್ಪ ತಾತವ್ರು ತೀರ್ಕೊಂಡು ಹೋಗ್ಯಾರ, ಅವ್ರ ಸ್ಥಾನ ಕೂಡ ಇನ್ನು ಯಾರು ಭರ್ತಿ ಮಾಡಿಲ್ಲ.
ವಾಲ್ಮೀಕಿ ಭವನದಲ್ಲಿ ಅವ್ಯವಹಾರ ಆದ ಬಗ್ಗೆ ದೇಶವ್ರ ಮನವಿ ಪತ್ರ ಕೊಡೋಕೆ ಬಂದಿರುತ್ತೆ. ಅದರಲ್ಲಿ ಈಗೇನು ಆಗಿರೋ ಅನುಭವ ಇದು ಅವ್ಯವಹಾರ ಈ ಸಮಾಜಕ್ಕೋಸ್ಕರ ವಾಲ್ಮೀಕಿ ಭವನ ಕಟ್ಟಿರ್ತಾರೆ. ಆದ್ರೆ ಸಮಾಜಕ್ಕೆ ಯಾವುದೇ ರೀತಿ ಅನುಕೂಲ ಆಗ್ತಾ ಇಲ್ಲ. ಅಲ್ಲಿ ಏನಾಗಿದೆ ಅಂತಂತಂದ್ರೆ ತಾಲೂಕು ಅಧಿಕಾರಿ ಆಗಿರೋಂಥ ಗಾರ್ಲಿಂಗಪ್ಪ ಅವರು ತಮ್ಮ ಸ್ವಂತ ಆಸ್ತಿ ಅನ್ನೋ ರೀತಿಯಲ್ಲಿ ತಾವು ಮಾಡ್ಕೊಂಡಿದ್ದಾರೆ. ಅದಕ್ಕಾಗಿ ನಾವು ಮನವಿ ಪತ್ರ ದೇಶ ಕೊಟ್ಟು ಅದ್ರ ಬಗ್ಗೆ ಗಾರ್ಲಿಂಗಪ್ಪನ ವಿರುದ್ಧ ತನಿಖೆ ಮಾಡಕ್ಕಾಗಿ ಕೇಳಕ್ಕಾಗಿ ಬಂದಿರುತ್ತೇವೆ. ಅದಕ್ಕಾಗಿ ಏನಾಗಿದೆ ಅಂತಂದ್ರೆ, ಸರ್ಕಾರ DC ಅವ್ರ ಅಕೌಂಟ್ಗೆ 30,000 ಕೊಡ್ತಾರೆ.
ಏನ್
ಅದು ವಾಲ್ಮೀಕಿ ಭವನ ಮೇಂಟೆನೆನ್ಸ್ ಮಾಡಕ ಎಲ್ಲವಕ್ಕೂ ಅದ್ರಲ್ಲೇ ಬಂತು. ಅದ್ ಬಿಟ್ಟು ಏನ್ ಮಾಡ್ತಾನೆ ಅಂದ್ರೆ 20,000 ಕರೆಂಟ್ ಕಟ್ಸಂತದಾನೆ, ಆಮೇಲೆ 10,000 ಸ್ವಚ್ಛತೆ ಮಾಡಕ್ ಕಟ್ಸಂತಿದಾನೆ. ಅದ್ರ ನಂತರ ಈ ಶಾಮಿಯಾನ ಕುರ್ಚಿ ಗೋಸ್ಕರ 70ರಿಂದ 1.5 ಲಕ್ಷವರೆಗೆ ತಗೊಳ್ತಿದ್ದಾರೆ. ಅದರಲ್ಲಿ ನಮ್ದು ಚೇರ್ ಇದೆ, ಟೇಬಲ್ ಇದೆ, ಪಾತ್ರೆ ಸಾಮಾನ್ ಇದೆ, ಎಲ್ಲ ಇದೆ. ಅದಕ್ಕ ದುಡ್ಡು ಕಲೆಕ್ಟ್ ಮಾಡ್ತಿದ್ದಾನೆ ತುಂಬಾ. ಇಲ್ಲೇವರೆಗೆ ಸುಮಾರು ಒಂದು 10ರಿಂದ 12 ಲಕ್ಷ ಕೋಟಿವರೆಗೆ ಅವ್ಯವಹಾರ ಆಗಿದೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.